ಏನಪ್ಪ ಇದು ಬಾದಾಮ್ ಪೌಡರ್ ಈ ರೀತಿ ಬಂದಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಲ್ಲಿ ಏನು ಎಡವಟ್ಟಾಯಿತು ಅಥವಾ ಸರಿಯಾಗಿ ಮಾಡಿದ್ದೀನ ಏನು ಎಂತು ಅಂತ ನಿಮಗೆ ಗೊತ್ತಾಗುತ್ತೆ. Let's get into the video. ಇಲ್ಲಿ ನೋಡಿ, 1 ಬೌಲ್ ಬಾದಾಮಿ, ಅರ್ಧ ಬೌಲ್ ಶುಗರ್, 1 ಬೌಲ್ ಗೋಡಂಬಿ ಮತ್ತು ಸ್ವಲ್ಪ ಅರಿಶಿನ, 8ರಿಂದ 10 ಏಲಕ್ಕಿ, ಒಂದು ಸ್ವಲ್ಪ ಸ್ಯಾಫ್ರಾನ್ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಪಿಸ್ತಾ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೀವು ಯಾವ ಬೌಲಲ್ಲಿ ಅಳತೆ ಇಟ್ಕೋತೀರಾ ಅದನ್ನೇ ಲಾಸ್ಟ್ವರೆಗೂ ಕಂಟಿನ್ಯೂ ಮಾಡಿ. ಇಲ್ಲಿ ಒಂದು ಮಿಕ್ಸರ್ ಜಾರ್ ಇಟ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಏನಿದು ಈ ರೀತಿ ಕಾಣಿಸ್ತಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಮುಂದೆ ಹೇಳ್ತೀನಿ ಬನ್ನಿ. ಇಲ್ಲಿ ಅದೇ ಮಿಕ್ಸರ್ ಜಾರ್ಗೆ ಅರಿಶಿನ ಮತ್ತು ಏಲಕ್ಕಿ, ಸ್ಯಾಫ್ರಾನ್ ಇಟ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಒಂದು ಅರ್ಧ ಶುಗರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇನ್ನೊಂದು ಸಲ ಸಕ್ಕರೆ ಹಾಕ್ಕೊಂಡು ರುಬ್ಕೊಳ್ಳೋಣ. ತುಂಬ ನುಣ್ಣಗೆ ರುಬ್ಕೋಬೇಕು. ಇದು ಥೇಟ್ ಬಾದಾಮ್ ಪೌಡರ್ ರೀತಿಯೇ ಕಾಣಿಸ್ತಿದೆ ನೋಡಿ. ಇಲ್ಲಿ ನೋಡಿ, ಇದನ್ನು ಗೋಡಂಬಿ ಮತ್ತು ಬಾದಾಮಿ ಮಿಕ್ಸ್ಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕೆ ಹಾಗಾಯಿತು ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಫ್ರಿಜ್ಜಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಇಟ್ಟಿದ್ದೆ, ಅದನ್ನು ಡೈರೆಕ್ಟಾಗಿ ತಂದು ರುಬ್ಕೊಂಡ್ನಲ್ಲ, ಅದಕ್ಕೆ ಈ ರೀತಿ ಆಗಿದೆ. ಸೊ ನೀವೇನು ಮಾಡಬೇಕಂದ್ರೆ ಫ್ರಿಜ್ಜಿಂದ ತೆಗೆದು ಒಂದಿನ ಎಲ್ಲ ಆಚೆನೇ ಇಟ್ಟು ರುಬ್ಕೋಬೇಕು. ರುಬ್ಬುವಾಗ ಒಂದೇ ಒಂದು ರೌಂಡ್ ರುಬ್ಬಬೇಕು. ತುಂಬ ರುಬ್ಬಿದ್ರೆ ಇದೇ ಥರ ಆಗಿಬಿಡುತ್ತೆ, ಎಣ್ಣೆ ಎಲ್ಲ ಬಿಟ್ಕೊಂಡಂಗಾಗುತ್ತೆ. ಓಕೆನಾ? ಸೊ ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಟೇಸ್ಟಲ್ಲಿ ಎರಡು ಮಾತಿಲ್ಲ, ಬಟ್ ಕಾಣಿಸುವಾಗ ಅದು ತುಂಬ ತಿನ್ನಾಗಿಲ್ಲ, ಈ ರೀತಿ ಬಂದಿದೆ ಟೆಕ್ಸ್ಚರ್. ಓಕೆ, ಇಲ್ಲಿ ಒಂದು ಗ್ಲಾಸ್ ಹಾಲು ಹಾಕ್ಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಬಾದಾಮ್ ಪೌಡರ್ ನಾವೇನು ರೆಡಿ ಮಾಡಿದ್ವಲ್ಲ ಅದನ್ನು ಹಾಕೋತಿದ್ದೀನಿ. ಇದು ಸ್ವಲ್ಪ ಕಾಯಕ್ಕೆ ಬಿಡೋಣ. ಅದಾದಮೇಲೆ ತುಂಬ ಟೇಸ್ಟಿಯಾಗಿರುವಂಥ ಬಾದಾಮ್ ಮಿಲ್ಕ್ ಸಿಗುತ್ತೆ ನಮಗೆ. ಇದನ್ನೇನು ಸೋಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಬಾದಾಮಿ ಗೋಡಂಬಿ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ಸರ್ವ್ ಮಾಡ್ಕೊಡ್ತಿದ್ದೀನಿ. ನಿಮಗೆ ಪ್ಯಾಕೆಟಲ್ಲಿ ಯಾವ ರೀತಿ ಸಿಗುತ್ತಲ್ವ ಅದೇ ರೀತಿ ತುಂಬಾ ಚೆನ್ನಾಗಿರೋ ಬಾದಾಮ್ ಪೌಡರ್ ಈ ರೀತಿ ಸಿಗುತ್ತೆ ಮನೇಲಿ ಮಾಡ್ಕೊಳ್ಳೋದ್ರಿಂದ. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿದ್ರೆ ಇನ್ನು ಪ್ಯಾಕೆಟ್ ತೊಗೊಳಕ್ಕೆ ಹೋಗಲ್ಲ, ಹೀಗೆ ಮಾಡಬೇಕನ್ನಿಸ್ತಿರುತ್ತೆ. Thank you so much for watching. Please share and subscribe to my channel.